ನಮಸ್ಕಾರ ವೀಕ್ಷಕರೇ, ನಮ್ಮ AVS ಕನ್ನಡಿಗ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ನಾವು ಇಂದಿನ ಸಂಚಿಕೆಯಲ್ಲಿ AC rainjet irrigation system ಬಗ್ಗೆ ನಾವು ಮಾಹಿತಿಯನ್ನು ಕೊಡಲಾಗಿತ್ತು. ಮತ್ತು ನಮ್ಮ ಇವತ್ತಿನ ಸಂಚಿಕೆಯಲ್ಲಿ ಕುರಿ ಮೇಕೆ ಹಸು ಸಾಕಾಣಿಕೆಯಲ್ಲಿ ನಾವು ಮುಖ್ಯವಾಗಿ ಗಮನ ಹರಿಸಬೇಕಾಗಿರುವುದು ಮೇವಿನ ನಿರ್ವಹಣೆ. ಆ ಒಂದು ಮೇವಿನ ಬಗ್ಗೆ ನಾನು ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ವೀಕ್ಷಕರೇ, ನಾನು ಮೊದಲೇ ಹೇಳಿದಂತೆ ನಾವು ಕುರಿ ಮೇಕೆ ಹಸು ಸಾಕಾಣಿಕೆಯಲ್ಲಿ ನಾವು ಮುಖ್ಯವಾಗಿ ಗಮನ ಹರಿಸಬೇಕಾಗಿರುವುದು ಮೇವಿನ ನಿರ್ವಹಣೆ. ಅಂಥದ್ದೊಂದು ಮೇವು ಬಹುವಾರ್ಷಿಕ ಮೇವಾಗಿದೆ ಮತ್ತು ಅಂದರೆ ಮಲ್ಟಿಕಲ್ಟ್ ಮಾಡುವಂಥ ಮೇವಾಗಿದ್ದು ಅದು COFS 31 ಮೇವಿನ ಬೆಳೆಯಾಗಿದೆ. ಮೇವಿನ ಬೆಳೆಯನ್ನು ನಾವು ಆರಿಸ್ಕೋಬೇಕಾದ್ರೆ ಕುರಿ ಮೇಕೆ ಹಸುಗಳು ತುಂಬ ಇಷ್ಟಪಟ್ಟು ತಿನ್ನುವಂಥ ಮೇವು ಮತ್ತು ಒಳ್ಳೆ ಪ್ರೋಟೀನ್ ಇರುವಂಥ ಮೇವನ್ನು ನಾವು ಆಯ್ದುಕೊಳ್ಳುವುದು ತುಂಬ ಸೂಕ್ತವಾಗಿದೆ. ಬನ್ನಿ ವೀಕ್ಷಕರೇ, COFS 31 ಮೇವಿನ ಬೆಳೆಯ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಈ ಮೇವಿನ ಬೆಳೆಯ ಗುಣಲಕ್ಷಣಗಳು ಏನಪ್ಪ ಅಂತಂದರೆ, ಇದು ಒಂದು ಏಕದಳ ಬಹುವಾರ್ಷಿಕ ಮೇವಿನ ಬೆಳೆಯಾಗಿದೆ. ಇದರ ಎಲೆಗಳು ನೋಡ್ಬೋದು ನೀವು, ತುಂಬ ಕಿರಿದಾಗಿದ್ದು ಮತ್ತು ಹೆಚ್ಚಿನ ಎಲೆ ಅಂಶಗಳನ್ನು ಹೊಂದಿದೆ. ಮತ್ತು ಇಲ್ಲಿ ನೋಡ್ಬೋದು ನೀವು, ಇದರ ದಂಟು ತುಂಬ ತೆಳುವಾಗಿದೆ ಮತ್ತು ತುಂಬ ಸಿಹಿಯಾಗಿರ್ತದೆ. ಕುರಿ ಮೇಕೆಗಳು ತುಂಬ ಇಷ್ಟಪಟ್ಟು ತಿನ್ನುತ್ತವೆ ಮತ್ತು ಇದರ ಗರಿಗಳಲ್ಲಿ ಯಾವುದೇ ರೀತಿಯ ಸೋಂಕು ಇರುವುದಿಲ್ಲ ಮತ್ತು ಯಾವುದೇ ರೀತಿಯ ಮುಳ್ಳುಗಳನ್ನು ಕೂಡ ಇದರಲ್ಲಿ ಇರುವುದಿಲ್ಲ. ಇದನ್ನು ಕುರಿ ಮೇಕೆ ಹಸುಗಳಿಗೆ ಉತ್ತಮ ಪೋಷಕಾಂಶ ಹೊಂದಿರುವ ಆಹಾರವಾಗಿದೆ. 8.4% ಪ್ರೋಟೀನ್ ಹೊಂದಿದೆ ಮತ್ತು ಇದರಲ್ಲಿ ಹೈ ಫೈಬರ್ ಕಂಟೆಂಟ್ ಇರೋದ್ರಿಂದ, ಅಂದರೆ 34% ಅಷ್ಟು ಇರೋದ್ರಿಂದ ನಮಗೆ ಹಾಲು ಉತ್ಪಾದನೆಯಲ್ಲಿ ಹೆಚ್ಚಿನ ಇಳುವರಿಯನ್ನು ಕಾಣಬಹುದು. ಮತ್ತು ಈ ರೀತಿಯ ಮೇವಿನ ಬೆಳೆಗಳನ್ನು ಬೆಳೆಯುವುದರಿಂದ ನಾವು ದಿನನಿತ್ಯ ತಿಂಡಿಗೆ ಏನು ಖರ್ಚು ಮಾಡ್ತೀವಿ, ಆ ತಿಂಡಿಯ ಮೇಲಿಂದ ಏನು ಇನ್ವೆಸ್ಟ್ ಮಾಡ್ತಿದ್ದೀವಲ್ಲ ಆ ಖರ್ಚನ್ನು ನಾವು ಇಲ್ಲಿ ಉಳಿಸ್ಬೋದಾಗಿದೆ. ಮಾಡುವುದಕ್ಕಿಂತ ಮೊದಲು ಭೂಮಿಗೆ ಕೊಟ್ಟಿಗೆ ಗೊಬ್ಬರವನ್ನು ಸೇರಿಸಿಕೊಳ್ಳಬೇಕು. ಜೊತೆಗೆ ಬಿತ್ತನೆ ಮಾಡುವ ಸಮಯದಲ್ಲಿ 50 kg DAP ಮತ್ತು ಒಂದು 25 kg ಪೊಟಾಸನ್ನು ಒಂದು ಎಕರೆಗೆ ಸೇರಿಸಿ ಬಿತ್ತನೆ ಮಾಡುವುದು ತುಂಬ ಸೂಕ್ತವಾಗಿದೆ.
ಮತ್ತು ಇದು COFS 31 ಈ ಬೀಜವು ಎಕರೆಗೆ ಸುಮಾರು 4ರಿಂದ 5 kg ಬೀಜ ಬೇಕಾಗ್ತದೆ. ಬಿತ್ತನೆ ಮಾಡಬೇಕಾದ್ರೆ ಇದನ್ನು ಗದ್ದೆಯಲ್ಲಿ ಚೆಲ್ಲಬಾರ್ದು. ಯಾಕಂತಂದರೆ ನಾವು ಚೆಲ್ಲಿದ್ರೆ ಈ ಯಾವುದೇ ರೀತಿ ಉಳುಮೆ ಮಾಡೋಕ್ಕಾಗಲ್ಲ, ಮತ್ತು ಗೊಬ್ಬರ ಕೊಡಬೇಕಾದ್ರೆ ವ್ಯವಸಾಯ ಮಾಡೋದು ತುಂಬ ಕಷ್ಟ ಆಗುತ್ತೆ. ಸೊ ನೋಡಿ, ಈ ಥರ ನಾವು ಏನು ಮಾಡಿದ್ವಿ, ಈ ಥರ ಸಾಲು ರೀತಿಯಲ್ಲಿ ಬಿಟ್ಕೊಂಡ್ರೆ ನೀವು ನೀರು ಕೊಡೋದಕ್ಕಾಗಲಿ ಮತ್ತು ಗೊಬ್ಬರ ಕೊಡೋದಕ್ಕೆ ಮತ್ತು ಉಳುಮೆ ಮಾಡೋದಕ್ಕೆ ತುಂಬ ಈಸಿ ಆಗುತ್ತೆ. ಮತ್ತು ಇದ್ರ ಬೀಜಗಳು ತುಂಬ ಸಣ್ಣದಿರೋದ್ರಿಂದ ಇದನ್ನು ನಾವು ಮರಳು ಜೊತೆ ಮಿಕ್ಸ್ ಮಾಡಿ ಸಾಲುಗಳಲ್ಲಿ ಬಿಟ್ಕೊ ಹೋದರೆ ಅದು ತುಂಬ ಸೂಕ್ತವಾಗಿದೆ. ಯಾಕಂತಂದರೆ ನಾವು ಬರೀ ಬೀಜನೇ ನಾವು ಸಾಲುಗಳಲ್ಲಿ ಬಿಡ್ತಾ ಹೋದರೆ 4ರಿಂದ 5 kg ಏನು ಶಿಫಾರಸು ಮಾಡಿದ್ದಾರೆ ಅದಕ್ಕಿಂತ ಹೆಚ್ಚಿನ ಬೀಜವನ್ನು ಕೂಡ ಸಮ್ಟೈಮ್ಸು ಹೆಚ್ಚಾಗಿ ತಗೋಬೋದು. ಮತ್ತು ವೀಕ್ಷಕರೇ, ಇದು ನಾವು ಬಿತ್ತನೆ ಮಾಡಬೇಕಾದ್ರೆ ಸಾಲಿನಿಂದ ಸಾಲಿಗೆ ಸುಮಾರು 45 ಸೆಂಟಿಮೀಟರ್ ಅಂದರೆ 1.5 ಅಡಿಯಿಂದ 2 ಅಡಿ ಅಂತರದಿಂದ ಬಿತ್ತನೆ ಮಾಡುವುದು ಮತ್ತು ಬಿತ್ತನೆ ಮಾಡಬಹುದು. ಇದು ನಾವು ಈ ಮೇವಿನ ಬೆಳೆಯನ್ನು ನಾವು ಮಳೆಯ ಆಶ್ರಿತ ಮತ್ತು ನೀರಾವರಿ ಇರುವಂಥ ಎರಡೂ ಭೂಮಿಗಳಲ್ಲೂ ಕೂಡ ನಾವು ಇದನ್ನು ಬೆಳೆಯಬಹುದಾಗಿದೆ. ನಂತರ ನಾವು ವೀಕ್ಷಕರು, ನಾವು ಬಿತ್ತನೆ ಮಾಡಿದ ನಂತರ ನಾವು ಮೊದಲನೇ ಕಟಾವನ್ನು ಸುಮಾರು 60ರಿಂದ 70 ದಿನಕ್ಕೆ ಮಾಡಬಹುದು. ನಂತರ ನಾವು ಪ್ರತಿ 45 ದಿನಗಳಿಗೊಮ್ಮೆ ಮೇವನ್ನು ನಾವು ಕಟಾವು ಮಾಡಬಹುದಾಗಿದೆ. ಮತ್ತು ಎಕರೆಗೆ ವಾರ್ಷಿಕವಾಗಿ ಸುಮಾರು 70ರಿಂದ 80 ಟನ್ನು ಮೇವಿನ ಇಳುವರಿಯನ್ನು ನಾವು ಇದರಲ್ಲಿ ಕಾಣ್ಬೋದು. ಮತ್ತು ಇದು ನಾವು ಇಳುವರಿ ನೋಡೋದಾದರೆ ಮಳೆಯಾಶ್ರಿತ ಪ್ರದೇಶಗಳಲ್ಲಿ ನಾವು 3ರಿಂದ 4 ಕಟಾವು ಮಾಡ್ಬೋದು. ಈ ನೀರಾವರಿ ಪ್ರದೇಶಗಳಲ್ಲಿ ಸುಮಾರು 6ರಿಂದ 7 ಕಟಾವುವರೆಗೂ ನಾವು ಕಟಾವು ಮಾಡಬಹುದಾಗಿದೆ. ಮತ್ತು ವೀಕ್ಷಕರೇ, ನಾವು ಒಂದು ಸಲ ಇದನ್ನು ಬಿತ್ತನೆ ಮಾಡಿದರೆ ಸುಮಾರು 3ರಿಂದ 4 ವರ್ಷಗಳಿಗೆವರೆಗೂ ನಾವು ಈ ಮೇವನ್ನು ಕಟ್ ಮಾಡ್ಬೋದು. ಯಾವ ರೀತಿಯಪ್ಪ ಅಂತಂದರೆ, ನಾವು ಕೊಟ್ಟಿಗೆ ಗೊಬ್ಬರವನ್ನು ನಾವು ಸೇರಿಸ್ಕೊಂಡು ಬಂದರೆ ಸುಮಾರು 3ರಿಂದ 4 ವರ್ಷಗಳವರೆಗೂ, 5 ವರ್ಷದವರೆಗೂ ನಾವು ಇದನ್ನು ಕಟಾವು ಮಾಡ್ಬೋದು. ನಾನು ಹೇಳ್ದಂಗೆ ಈಗ ನಾವು ಬರೀ ರಾಸಾಯನಿಕ ಗೊಬ್ಬರ ಕೊಟ್ಕೊಬರ್ತೀವಿ ಅಂತಂದರೆ ಇದು ಒಂದು ವರ್ಷ ಇಲ್ಲ 2 ವರ್ಷಕ್ಕೆ ನಿಮಗೆ ಹೋಗ್ಬಿಡ್ತದೆ. ನಾವು ಇದನ್ನು ಒಣಮೇವಾಗಿಯೂ ಕೂಡ ಉಪಯೋಗಿಸಬಹುದು. ಹಾಗೂ ನಾವು ಇದನ್ನು ಸೈಲೇಜ್ ಮಾಡಲು ಕೂಡ ಇದು ಸೂಕ್ತವಾಗಿದ್ದು, ನಾವು ಸೈಲೇಜ್ ಮಾಡಿ ಕೂಡ ಶೇಖರಣೆ ಮಾಡಿ ಇಟ್ಟುಕೊಳ್ಳಬಹುದು. ವೀಕ್ಷಕರೇ, ನಾವು ಹೇಳ್ದಾಗ ಈಗ ನಾವು ಈ ರೀತಿಯ ಬಹುವಾರ್ಷಿಕ ಮೇವಿನ ಬೆಳೆಗಳನ್ನು ಹಾಕೊಂಡು ಮತ್ತು ಕುರಿ ಮೇಕೆ ಹಸುಗಳಿಗೆ ಸೂಕ್ತವಾಗಿರುವಂಥ ಒಳ್ಳೆಯ ಪ್ರೋಟೀನ್ ಫೈಬರ್ ಕಂಟೆಂಟ್ ಇರುವಂಥ ಈ ಥರ ಮೇವಿನ ಬೆಳೆ ಹಾಕಂದರೆ ನಾವು ರೈತರು ಹೆಚ್ಚಿನ ನಾವು ಹಾಲಿನಲ್ಲಿ ಮತ್ತು ಹಾಲಿನಲ್ಲಿ ಹೆಚ್ಚಿನ ಇಳುವರಿಯನ್ನು ನಾವು ಕಾಣ್ಬೋದು. ಮತ್ತು ಕುರಿ ಮೇಕೆಗಳಲ್ಲಿ ನಾವು ಏನು ಈಗ ನೀವು ಟಗರು ಸಾಕಾಣಿಕೆ ಮಾಡ್ಬೋದು, ಇಲ್ಲ ಬ್ರೀಡಿಂಗ್ ಮಾಡ್ಬೋದು, ಯಾವ್ದಾರ ಮಾಡ್ಬೋದು, ನಿಮಗೆ ಒಳ್ಳೆ ಗ್ರೌತ್ ನಾವು ನೋಡ್ಬೋದಾಗಿದೆ. ದಯವಿಟ್ಟು ವೀಕ್ಷಕರು, ರೈತ ಬಾಂಧವರು ಏನು ನೇಪಿಯರ್ ಬೆಳೀತಿದ್ದೀರಾ, ಆ ನೇಪಿಯರ್ನ ಆದಷ್ಟು ಅವಾಯ್ಡ್ ಮಾಡಿ. ಏನಕ್ಕಪ್ಪ ಅಂತಂದರೆ ನೇಪಿಯರ್ ಬಂದು ಅದು ಕೃತಕವಾಗಿ ಡೆವಲಪ್ ಮಾಡಿರುವಂಥ ಒಂದು ಮೇವಿನ ಬೆಳೆಯಾಗಿದೆ. ನೀವು ನೋಡಿರ್ಬೋದು ಸುಮಾರು ಕಡೆ ಈಗ ನೇಪಿಯರ್ ಯೂಸ್ ಮಾಡೋದ್ರಿಂದ ಹಸುಗಳು ಗರ್ಭಧಾರಣೆ ಮಾಡ್ತಿಲ್ಲ, ಮತ್ತು ಅವು ಕೆಲವೊಂದು ಸಲ ಹೇಳೋಕ್ಕಾಗದೇ ಇರೋ ಸ್ಥಿತಿಲಿ ಆಗ್ತಿದ್ದಾವೆ. ಏನಕ್ಕಪ್ಪ ರೀಸನ್ ಅಂತಂದರೆ, ಸೊ ಈ ನಾವು ಏನು ನೇಪಿಯರ್ ಬೆಳೆಸ್ತೀವಿ ಅದರಿಂದ. ಹಾಗಾಗಿ ಆದಷ್ಟು ನಮ್ಮ ರೈತರು ಈಗಲೇ ಎಚ್ಚರಿಕೆ ವಹಿಸಿ ಈ ಥರ ಬಹುವಾರ್ಷಿಕ ಮೇವಿನ ಬೆಳೆಯಾಗಿ ಮತ್ತು ಒಳ್ಳೆ ಹೈ ಪ್ರೋಟೀನ್ ಇರುವಂಥ ಮೇವಿನ ಬೆಳೆಗಳನ್ನು ಹಾಕೊಳ್ಳೋದು ತುಂಬ ಸೂಕ್ತ ಅಂತ ನಾನು ಹೇಳ್ತೀನಿ. ಸೊ ನಮ್ಮ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ಸ್ ಮಾಡೋದನ್ನು ಮರಿಬೇಡಿ. ಜೈ ಆಂಜನೇಯ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.